ಹಾಯ್ ಮುದ್ದು ಮಕ್ಕಳೇ, ಮಕ್ಕಳೇ ಮನೆಯಲ್ಲೇ ಇರಿ, ಸುರಕ್ಷಿತವಾಗಿರಿ. ಹಾಗೆಯೇ ಈ ವಿಡಿಯೋಗಳನ್ನು ಬಳಸಿಕೊಂಡು ಕಲಿಕೆಯಲ್ಲಿ ತೊಡಗಿರಿ ಮಕ್ಕಳೇ. ಹಾಗಿದ್ರೆ ಮಕ್ಕಳೇ, ಈ ದಿನದ ವಿಡಿಯೋದಲ್ಲಿ ಒಂದನೇ ತರಗತಿ ಗಣಿತದ ಹದಿನೈದನೇ ಮೈಲಿಗಲ್ಲಿನ ಅಂಕಿಗಳ ಕಲ್ಪನೆ ಇಪ್ಪತ್ತರಿಂದ ತೊಂಬತ್ತೊಂಬತ್ತರವರೆಗೆ, ಮೆಟ್ಟಿಲು ಸಂಖ್ಯೆ ನೂರ ಎಂಬತ್ತೆರಡರಿಂದ ನೂರ ಎಂಬತ್ತೆಂಟರವರೆಗಿನ ಕಾರ್ಡುಗಳಲ್ಲಿನ ಚಟುವಟಿಕೆಗಳನ್ನು ನಾವೀಗ ಒಂದೊಂದಾಗಿ ಗಮನಿಸುತ್ತಾ ಹೋಗೋಣ ಮಕ್ಕಳೇ.
ಮೈಲಿಗಲ್ಲಿನ ಚೆಂಡು ಲೋಗೋದ ಆಡಿ ಕಲಿಯೋಣ ನೂರ ಎಂಬತ್ತೆರಡನೇ ಮೆಟ್ಟಿಲು ಸಂಖ್ಯೆ. ಇಲ್ಲಿ ಒಂದು ಚಟುವಟಿಕೆ ಮಾಡಲು ಕೊಟ್ಟಾರೆ. ಈಗ ಮಾಡೋಣ ನಾವು ಒಂದು ಆಟವನ್ನು ಆಡೋಣ.
ಹ್ಞೂ
ನೋಡು, ಈ ಕಲ್ಲುಗಳ ಗುಂಪುಗಳಲ್ಲಿ ಹತ್ತು ಕಲ್ಲುಗಳ ನೀನೇನು ಮಾಡಬೇಕು, ನಿಂಗೆ ಒಂದರಿಂದ ಹತ್ತೊಂಬತ್ತರವರೆಗೆ ಅಂಕಿಗಳು ಬರ್ತಾವಲ್ವಾ ಬರ್ತಾವಲ್ವಾ ಹಾಗಿದ್ದರೆ ನೀನೇನು ಮಾಡಬೇಕು ಗೊತ್ತಾ, ಒಂದರಿಂದ ಹತ್ತು ಕಲ್ಲನ್ನು ಎಣಿಸಿಡು.
ಹ್ಞೂ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ ಹಾಂ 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 ಹತ್ತು ಅಲ್ವಾ? ಹಾಗಿದ್ದರೆ ನಂತರ ಏನು ಮಾಡಬೇಕು ಗೊತ್ತಾ ನೀನು, ಇಲ್ಲಿ ಈ ಹತ್ತು ಕಲ್ಲು ಇಟ್ಟು, ವೆರಿ ಗುಡ್, ಆಯಿತಾ. ಈಗ ಈ ಹತ್ತಕ್ಕೆ ಒಂದು ಸೇರಿದರೆ ಎಷ್ಟಾಗುತ್ತೆ?
ಹನ್ನೊಂದು,
ಅದೇ ಥರ ನಾನು ಹೇಳ್ತಾ ಹೋಗ್ತೀನಿ, ಒಂದೊಂದೇ ಇಡ್ತಾವು. ಹತ್ತಕ್ಕೆ ಎರಡು ಕಲ್ಲುಗಳನ್ನು ಜೋಡಿಸಿ ಎಷ್ಟಾಯಿತು?
ಹನ್ನೆರಡು,
ಹನ್ನೆರಡು. ಹತ್ತಕ್ಕೆ ಮೂರು ಬಿಡಿಗಳನ್ನು ಸೇರಿಸಿದಾಗ ಅದೇ ಥರ.
ಹದಿನಾಲ್ಕು,
ಹಾಂ, ಆಮೇಲೆ ಹತ್ತರ ನಂತರ ನೆಕ್ಸ್ಟ್ ನಾಲ್ಕು ಬಿಡಿಗಳು ಸೇರಿದರೆ ಹತ್ತಕ್ಕೆ ಹದಿನಾಲ್ಕು.
ಹದಿನಾಲ್ಕು, ಹತ್ತು ಐದು ಬಿಡಿಗಳು ಸೇರಿದರೆ ಹದಿನೈದು, ಹತ್ತಕ್ಕೆ ಆರು ಬಿಡಿಗಳು ಸೇರಿದರೆ ಹದಿನಾರು, ಹತ್ತಕ್ಕೆ ಏಳು ಬಿಡಿಗಳು ಸೇರಿದರೆ ಹದಿನೇಳು, ಹತ್ತು
ಆಮೇಲೆ ಹತ್ತಕ್ಕೆ ಐದು ಬಿಡಿ, ಹಾಂ ಹದಿನೈದು. ವೆರಿ ಗುಡ್. ಹದಿನಾ ಹಾಂ ಆಮೇಲೆ ಹದಿನೈದು. ಹದಿನೇಳಕ್ಕೆ ಒಂದು ಸೇರಿದರೆ
ಹದಿನೇಳಕ್ಕೆ ಒಂದು ಸೇರಿದರೆ ಹದಿನೆಂಟು,
ಹಾಂ ಹಾಂ ಹದಿನೆಂಟಕ್ಕೆ ಒಂದು ಸೇರಿದರೆ ಹತ್ತು.
ಹದಿನೆಂಟಕ್ಕೆ ಒಂದು ಸೇರಿದರೆ ಹತ್ತೊಂಬತ್ತು,
ಹಾಂ, ವೆರಿ ಗುಡ್. ಈಗ ಏನಾಯಿತು, ಹತ್ತೊಂಬತ್ತರವರೆಗೆ ನಿಂಗೆ ಬಂತು ಅಲ್ವಾ? ಈ ಹತ್ತೊಂಬತ್ತಕ್ಕೆ ಒಂದು ಸೇರಿದರೆ ಎಷ್ಟಾಗುತ್ತೆ? ಇಪ್ಪತ್ತು.
ಇಪ್ಪತ್ತು.
ಹತ್ತರ ಎಷ್ಟು ಗುಂಪುಗಳಾದವು ಇಲ್ಲಿ? ಹತ್ತರ ಹತ್ತರ ಎರಡು ಗುಂಪುಗಳ ಎಷ್ಟಾಯಿತು?
ಎರಡು ಗುಂಪುಗಳು.
ಹತ್ತರ ಎರಡು ಗುಂಪುಗಳು ಅಂದರೆ ಒಟ್ಟು ಹತ್ತರ ಒಂದು ಗುಂಪು, ಹತ್ತರ ಎರಡು ಗುಂಪು, ಒಟ್ಟು ಇಪ್ಪತ್ತು.
ಇಪ್ಪತ್ತು.
ಗೊತ್ತಾಯ್ತಲ್ವಾ ಪುಟ್ಟ ಈಗ ನಿನಗೆ?
ಮಕ್ಕಳೇ, ಹದಿನೈದನೇ ಮೈಲುಗಲ್ಲಿನ ಹಂಸ ಲೋಗೋದ ನೂರ ಎಂಬತ್ತ್ಮೂರನೇ ಮೆಟ್ಟಿಲು ಸಂಖ್ಯೆಯ ಅಂಕಿಗಳ ಕಲ್ಪನೆ ಇಪ್ಪತ್ತರಿಂದ ತೊಂಬತ್ತೊಂಬತ್ತರವರೆಗೆ ಈ ಅಂಶವಾಗಿ ಈಗ ನೋಡೋಣ ಮಕ್ಕಳೇ.
ಹಾಂ, ಈಗ ಏನು ಮಾಡೋಣ ಗೊತ್ತಾ?
ಹಾಯ್.
ನಾವು ಹದಿನೈದನೇ ಮೈಲುಗಲ್ಲಿನ ಹಂಸ ಲೋಗೋದ ನೂರ ಎಂಬತ್ತ್ಮೂರನೇ ಮೆಟ್ಟಿಲು ಸಂಖ್ಯೆಯ ಅಂಕಿಗಳ ಕಲ್ಪನೆ ಇಪ್ಪತ್ತರಿಂದ ತೊಂಬತ್ತೊಂಬತ್ತರವರೆಗೆ ಎಣಿಸುವುದು ಮತ್ತು ಬರೆಯುವುದು.
ಇಪ್ಪತ್ತ್ಮೂರನೇ
ಈಗ ಏನು ಮಾಡೋಣ ಗೊತ್ತಾ ಪುಟ್ಟ? ಇದಕ್ಕೆ ಏನಂತೀವಿ ಗೊತ್ತಾ? ಮಣಿಗಳು ಅಂತೀವಿ ನಾವು. ಏನಂತೀವಿ? ಮಣಿಗಳು.
ಮಣಿಗಳು.
ಇವು ಇದಕ್ಕೇನಂತಾರೆ? ಮಣಿಗಳ ಕಟ್ಟು ಅಂತ. ಈಗ ನೋಡು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಲ್ಲಿವರೆಗೆ ಇವಿಷ್ಟು ಮಣಿಗಳನ್ನು ತೆಗೆ ನೀನು. ತೆಗೆಯೋ ಕಡೆಯಿಂದ. ಹಾಂ, ನಿಧಾನ. ಹಾಂ, ಸೀದಾ ಮಾಡ್ಕೊ. ಹಾಂ, ಎಣಿಸು ನೀನೊಂದು ಸರಿ ಎಣಿಸು, ಪರವಾಗಿಲ್ಲ.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು,
ಹ್ಞೂ ಹಾಂ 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 ಹಾಂ
ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು,
ಹಾಂ ಒಂದು ನೀನು ಕಾ ನೀ ಎಳೆದು ಕಾಣಿಸ್ಬೇಕು ಪುಟ್ಟ, ಈ ಥರ ಮಾಡ್ಕೊ. ಹಾಂ, ಕಾಣಿಸ್ಬೇಕು ನೀವು.
ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ ಒಂದು.
ಹ್ಞೂ, ಇನ್ನು ಮೂರು ಉಳಿತು. ಇಪ್ಪತ್ತು ಇಪ್ಪತ್ತೊಂದು ಮಣಿಗಳನ್ನು ತೆಗೆದೆ. ನೀ ತೆಗೀತಲ್ಲಪ್ಪ, ಇನ್ನು ಹಿಂಗೆ ಮುಷ್ಟಿ ಹಿಡ್ಕೊಂಡ್ರೆ ಕಾಣಲ್ಲ, ಈ ಥರದಲ್ಲಿ ತೆಗಿತಾವು ಆಯಿತಾ? ಸರಿ, ಇಪ್ಪತ್ತೊಂದು ಇಲ್ಲಿಡು. ಹಾಂ, ಇಲ್ಲಿ ನೀ ಏನು ಮಾಡಬೇಕು ಗೊತ್ತಾ? ಇಪ್ಪತ್ತರೊಂದು ಗುಂಪು ಮಾಡು. ಇಪ್ಪತ್ತರದ್ದು ಒಂದು ಗುಂಪಿದೆ ಈಗ. ಇಲ್ಲಿ ಎಷ್ಟು? ಮೂರು ಜಾರುತ್ತೆ ಇಲ್ಲ ಅಲ್ವಾ? ಮೂರು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಹತ್ತು, ಹತ್ತರ ಎರಡು ಗುಂಪುಗಳು ಸೇರಿದರೆ ಇಪ್ಪತ್ತು ಆಯಿತು. ಇಲ್ಲಿ ಇಪ್ಪತ್ತೊಂದಿದೆ ಅಲ್ವಾ? ಇಲ್ಲಿ ಎರಡು ಹತ್ತುಗಳು ಒಂದು ಬಿಡಿ, ಎಷ್ಟಾಯಿತು?
ಇಪ್ಪತ್ತೊಂದು,
ಎರಡು ಹತ್ತುಗಳು ಎರಡು ಬಿಡಿ ಎಷ್ಟಾಯಿತು?
ಇಪ್ಪತ್ತೆರಡು,
ಎರಡು ಹತ್ತುಗಳು ಮೂರು ಬಿಡಿ ಎಷ್ಟಾಯಿತು?
ಇಪ್ಪತ್ತ್ಮೂರು,
ಇಪ್ಪತ್ತ್ಮೂರು. ನಾಲ್ಕು ಬಿಡಿಗಳು ಇಪ್ಪತ್ತಕ್ಕೆ ನಾಲ್ಕು ಬಿಡಿಗಳು, ಎರಡು ಹತ್ತುಗಳಿಗೆ ನಾಲ್ಕು ಬಿಡಿಗಳು ಸೇರಿದಾಗ ಇಪ್ಪತ್ತ್ನಾಲ್ಕು.
ಇಪ್ಪತ್ತ್ನಾಲ್ಕು,
ಈ ಎರಡು ಹತ್ತುಗಳಿಗೆ ಐದು ಬಿಡಿಗಳು ಸೇರಿದಾಗ ಇಪ್ಪತ್ತೈದು, ಹೌದಾ?
ಇಪ್ಪತ್ತೈದು,
ನೆಕ್ಸ್ಟು ಆರು ಬಿಡಿಗಳು ಸೇರಿದರೆ ಇಪ್ಪತ್ತಾರು, ಏಳು ಬಿಡಿಗಳು ಸೇರಿದರೆ ಇಪ್ಪತ್ತೇಳು.
ಇಪ್ಪತ್ತಾರು, ಇಪ್ಪತ್ತೇಳು,
ಅರ್ಥ ಆಯ್ತಲ್ವಾ? ಎಂಟು ಬಿಡಿಗಳು ಸೇರಿದರೆ
ಇಪ್ಪತ್ತೆಂಟು, ಒಂಬತ್ತು ಬಿಡಿಗಳು ಸೇರಿದರೆ ಇಪ್ಪತ್ತೊಂಬತ್ತು.
ನೆಕ್ಸ್ಟ್ ನೀನು ಮಾಡು. ಹಾಂ, ಎರಡು ಹತ್ತು ಗುಂಪುಗಳಿಗೆ ಅಂದರೆ ಎರಡು ಹತ್ತುಗಳು ಒಂಬತ್ತು ಬಿಡಿಗಳು ಇಪ್ಪತ್ತ ಒಂಬ ಇಪ್ಪತ್ತೊಂಬತ್ತು ಆಯಿತು ಅಲ್ವಾ?
ಒಂಬತ್ತು.
ಗೊತ್ತಾಯ್ತಲ್ವಾ ಈಗ?
ಹ್ಞೂ ಮಿಸ್.
ಈಗ ನಾವೇನು ಮಾಡೋಣ ಗೊತ್ತಾ? ಈ ಹತ್ತರ ಕಟ್ಟನ್ನು ತಗೊಳ್ಳೋಣ. ಇದು ಜಾರುತ್ತೆ ಅಲ್ವಾ? ಈ ಒಂದು ಮಣಿಕಟ್ಟಿನಲ್ಲಿ ಹತ್ತು ಮಣಿಗಳಿದ್ದಾವೆ. ಹತ್ತರ ಒಂದು ಕಟ್ಟು, ಹತ್ತರ ಎರಡು ಕಟ್ಟು, ಒಂಬತ್ತು ಬಿಡಿಗಳನ್ನು ಕೊಡು.
ಹಿಂಗೆ ಎಣಿಸು, ಒಂದು ಎರಡು ಈ ಥರದಲ್ಲಿ ಇಲ್ಲಿ ಸರ್ಸು. ಒಂದು ಎರಡು
ಮೂರು
ಹಾಂ ನಾಲ್ಕು ಹಾಂ ಹ್ಞೂ ಹಾಂ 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 ಒಂಬತ್ತು.
ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು.
Very good. ಇಪ್ಪತ್ತು, ಎರಡರ ಹತ್ತುಗಳಿಗೆ ಒಂಬತ್ತು ಬಿಡಿಗಳು ಸೇರಿದಾಗ ಇಪ್ಪತ್ತೊಂಬತ್ತು ಆಯಿತಾ? ನೆಕ್ಸ್ಟು ಅದೇ ಥರದಲ್ಲಿ ನೀನು ಮೂರು ಮೂವತ್ತೊಂಬತ್ತು ಮಾಡಿ ನೋಡೋಣ. ಹಾಂ, ನಿಧಾನ.
ಮೂರು ಹತ್ತುಗಳಿಗೆ ಒಂದು ಎರಡು
ಹಾಂ ಹಾಂ ಹಿಂಗೆ ಹಿಂಗೆ ನಿಲ್ಲಿಸು, ಹಿಂಗೆ ಕ ಕೈ ಕಾಣಿಸಲ್ಲಪ್ಪಿ. ಈ ಥರ ಒಂದು, ಈ ಥರ ಎರಡು, ಮೂರು, ಈ ಥರ ಇಟ್ಕೋತವ. ಹಾಂ ಹ್ಞೂ ಹಾಂ ಆರು ಬಿಡಿಗಳು, ಮೂರು ಮೂರರ ಹತ್ತು ಗುಂಪುಗಳಿಗೆ ಎಂಟು ಬಿಡಿಗಳು, ಮೂವತ್ತೆಂಟು.
ನಾಲ್ಕು ಐದು ಆರು ಏಳು ಬಿಡಿಗಳು,
ಮೂರು ಹತ್ತು ಮೂರು ಹತ್ತುಗಳಿಗೆ ಒಂಬತ್ತು ಬಿಡಿಗಳು ಸೇರಿದಾಗ ಎಷ್ಟಾಗುತ್ತೆ?
ಮೂರು ಬಿಡಿ ಮೂರು ಹತ್ತುಗಳಿಗೆ ಒಂಬತ್ತು ಬಿಡಿಗಳು ಇದ್ದರೆ ಮೂವತ್ತೊಂಬತ್ತು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಈ ಹತ್ತು ಇಪ್ಪತ್ತು ಮೂರು, ಮೂರು ಹತ್ತು ಅಂದರೆ ಹತ್ತು ಇಪ್ಪತ್ತು ಮೂವತ್ತು. ಈ ಮೂವತ್ತಕ್ಕೆ ಮೂರು ಹತ್ತುಗಳಿಗೆ ಒಂಬತ್ತು ಬಿಡಿಗಳು ಸೇರಿದಾಗ ಮೂವತ್ತೊಂಬತ್ತು ಆಯಿತು.
ಮೂವತ್ತೊಂಬತ್ತು ಆಯಿತು.
Very good. ಅದೇ ಥರದಲ್ಲಿ ಈಗ ನೀನೇನು ಮಾಡಬೇಕು ಗೊತ್ತಾ? ನಲವತ್ತೊಂಬತ್ತನ್ನು ಮಾಡು. ಹತ್ತರ ಮಣಿಕಟ್ಟು ಎಷ್ಟು ಬೇಕಾಗುತ್ತೆ?
ನಾಲ್ಕು ಎರಡು ಹತ್ತರ ಕಟ್ಟು ಎರಡು ಹತ್ತರ ಕಟ್ಟು ಮೂವತ್ತು ಐದು ಹತ್ತರ ಕಟ್ಟು ಹತ್ತರ ಕಟ್ಟು ನಾಲ್ಕು
ಒಂದು ಹತ್ತರ ಕಟ್ಟು ಒಂದು, ಹತ್ತರ ಕಟ್ಟು ಎರಡು ಇಪ್ಪತ್ತಾಯಿತು, ಹತ್ತರ ಕಟ್ಟು ಮೂರು ಮೂವತ್ತಾಯಿತು, ನಂತರದಲ್ಲಿ ಹತ್ತರ ಕಟ್ಟು ನಾಲ್ಕು, ಈ ನಲವತ್ತಾಯಿತು ಅಲ್ವಾ? ಈ ನಾಲ್ಕು ಹತ್ತುಗಳು ಇದ್ದವು ಅಲ್ವಾ? ಹತ್ತರ ಎಷ್ಟಾದವು? ಹತ್ತರ ಕಟ್ಟುಗಳು ಎಷ್ಟಾದವು? ನಾಲ್ಕು.
ನಾಲ್ಕು
ಈ ನಾಲ್ಕು ಹತ್ತಕ್ಕೆ ಒಂದು ಬಿಡಿ ಸೇರಿಸಿ. ಈಗ ನಿಧಾನವಾಗಿ ಒಂದು ಬಿಡಿ ಸೇರಿದರೆ
ನಲವತ್ತೊಂದು.
Very good.
ಎರಡು ಬಿಡಿ ಸೇರಿದರೆ ನಲವತ್ತೆರಡು.
ನಲ್ವ ಹಾಂ ಹ್ಞೂ ಹಾಂ ಹಿಂಗಿಟ್ಟು ಹಾಂ ಹ್ಞೂ ನಲ್ವತ್ತು.
ಮೂರು ಬಿಡಿ ಸೇರಿದರೆ ನಲವತ್ತ್ಮೂರು. ನಾಲ್ಕು ಬಿಡಿ ಸೇರಿದರೆ ನಲವತ್ತ್ನಾಲ್ಕು. ಐದು ಬಿಡಿ ಸೇರಿದರೆ ನಲವತ್ತೈದು.
Very good.
ಆರು ಬಿಡಿ ಸೇರಿದರೆ ನಲವತ್ತಾರು.
ನಲ್ವತ್ತು
ನಲವತ್ತ ಆರಕ್ಕೆ ಒಂದು ಸೇರಿದರೆ ನಲವತ್ತೇಳು.
ಹ್ಞೂ
ನಲವತ್ತೇಳಕ್ಕೆ ಒಂದು ಸೇರಿ ಒಂದು ಬಿಡಿ ಸೇರಿಸಿದರೆ ನಲವತ್ತೆಂಟು.
ನಲ್ವತ್ತೆಂಟು.
ನಲವತ್ತು
ನಲ್ ನಾಲ್ಕು ಹತ್ತಕ್ಕೆ ಒಂಬತ್ತು ಬಿಡಿಗಳು ಸೇರಿದಾಗ ನಲವತ್ತೊಂಬತ್ತು.
ನಲವತ್ತೊಂಬತ್ತು.
ಗೊತ್ತಾಯ್ತು ಪುಟ್ಟ? ಐವತ್ತೊಂಬತ್ತು ಮಾಡು. ಹತ್ತರ ಕಟ್ಟು ಎಷ್ಟಾಗುತ್ತೆ ಐವತ್ತೊಂಬತ್ತಕ್ಕೆ ಆದರೆ? ಹತ್ತರ ಕಟ್ಟು ಒಂದು ಎರಡು ಮೂರು ನಾಲ್ಕು, ಹತ್ತರ ಐದು ಕಟ್ಟುಗಳು ಅಂದರೆ ಐವತ್ತಾಯಿತು.
ಐದು ಕಟ್ಟು.
ಹಾಂ, ಈಗ ಐದು ಹತ್ತುಗಳಿಗೆ ಒಂದು ಬಿಡಿ ಸೇರಿದರೆ ಇದು ಮಣಿ, ಬಿಡಿ ಮಣಿ ಅಲ್ವಾ? ಒಂದು ಬಿಡಿ ಮಣಿ ಸೇರಿದರೆ ಐವತ್ತೊಂದು, ಎರಡು ಬಿಡಿಗಳು ಸೇರಿದಾಗ ಐದರ ಹತ್ತು ಗುಂಪುಗಳಿಗೆ ಐವತ್ತೆರಡಾಗುತ್ತೆ, ಮೂರು ಸೇರಿದಾಗ ಐವತ್ತ್ಮೂರು, ನಾಲ್ಕು ಸೇರಿದಾಗ ಐವತ್ನಾಲ್ಕು.
ಐವತ್ತೊಂದು
ಐದು ಬಿಡಿಗಳು ಸೇರಿದಾಗ ಐವತ್ತೈದು. ಐದು ಹತ್ತುಗಳಿಗೆ ಆರು ಬಿಡಿಗಳು ಸೇರಿದಾಗ ಐವತ್ತಾರು. ಐದು ಹತ್ತುಗಳಿಗೆ ಏಳು ಬಿಡಿಗಳು ಸೇರಿದಾಗ ಐವತ್ತೇಳು. ಎಂಟು ಬಿಡಿಗಳು ಸೇರಿದಾಗ ಐವತ್ತೆಂಟು. ಐದು ಹತ್ತುಗಳಿಗೆ ಎಷ್ಟು ಬಿಡಿಗಳು ಸೇರಿದಾಗ, ಒಂಬತ್ತು ಬಿಡಿಗಳು ಸೇರಿದಾಗ ಎಷ್ಟಾಗುತ್ತೆ?
ಒಂಬತ್ತು.
ಐವತ್ತೊಂಬತ್ತು.
ಐವತ್ತೊಂಬತ್ತು.
ಗೊತ್ತಾಯ್ತಲ್ವಾ ಈಗ ನಿಮಗೆ?
ಹ್ಞೂ ಮಿಸ್.
ಮಕ್ಕಳೇ, ಈಗ ನೀವು ಇಪ್ಪತ್ತರಿಂದ ಐವತ್ತೊಂಬತ್ತರವರೆಗಿನ ಅಂಕಿಗಳ ಕಲ್ಪನೆ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಇನ್ನೊಂದು ವಿಡಿಯೋದಲ್ಲಿ ನಂತರದ ಅಂಕಿಗಳ ಕಲ್ಪನೆಯ ಬಗ್ಗೆ ತಿಳಿದುಕೊಳ್ಳೋಣ ಮಕ್ಕಳೇ.